ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ my YouTube channel. ನಮ್ಮನೆಯವರು ಶಬರಿಮಲೆಗೆ ಅಂತ ಹೇಳಿ ಹೊರಟಿದ್ದಾರೆ. ಹಾಗಾಗಿ ಸೊ ಇವತ್ತು ಎಲ್ಲನ ಇರುಮುಡಿ ಪೂಜೆ ಇದೆ, ಹಾಗಾಗಿ ಎಲ್ಲರೂ ಬಂದಿದ್ದಾರೆ. ರಿಲೇಷನ್ ಅವರು, ನಮ್ಮ ಅತ್ತೆ, ನಮ್ಮ ಮಾವ, ಸೊ ಅವ್ರ ಅಕ್ಕ ಅವರೆಲ್ಲ ಬಂದಿದ್ದಾರೆ. ಇದ್ದಾಳೆ ನಮ್ಮ ಪಾಪು ರಚ್ಚುಸ್ವಾಮಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಳೆ. ಹಾಗಾಗಿ ಪೂಜೆಗೆ ರೆಡಿ ಮಾಡ್ಕೋಬೇಕು. ಸೊ ಎಲ್ಲರೂ ಇವಾಗ ಬಂದರು, ಊಟ ಮಾಡ್ಕೊತಾ ಇದ್ದಾರೆ. ನಾವು ಹೊರಡಬೇಕು ಇವಾಗ, ಸ್ವಲ್ಪ ಹೊತ್ತಾಗುತ್ತೆ.
ಅಮ್ಮ ಹತ್ತು ಗಂಟೆ ಆಗ್ತಾಯ್ತಮ್ಮ.
ಹತ್ತು ಗಂಟೆ.
ನಮ್ಮನ್ ಫೇವ್ರೇಟ್ ಇದು ಬರ್ತಿದ್ದೀನಿ.
ಎಲ್ಲರೂ ಸ್ವಲ್ಪ ಇವಾಗ ಬ್ಯುಸಿ, ಎಲ್ಲ ಊಟ ಮಾಡಿ ಬ್ಯುಸಿ ಆಗ್ತಾರೆ ಇವಾಗ.
ಹಾಂ ಹಾಂ.
ಏನು ಸ್ವಾಮಿ,
ಅಮ್ಮ
ಹ್ಞೂ
ಇನ್ನು ಎಲ್ಲರೂ ರೆಡಿಯಾಗಿದ್ದರು, ನಾನು ರೆಡಿಯಾಗಿದ್ದೆ ಸೀರೆ ಹಾಕ್ಕೊಂಡು. ಇನ್ನು ಪಾದ ಪೂಜೆ ಮಾಡಬೇಕಾಗಿತ್ತು. ನನ್ನ ಮಗಳು ನನಗೆ ಪಾದ ಪೂಜೆ ಮಾಡ್ತಾಯಿದ್ರು. ನಮ್ಮ ಹಸ್ಬೆಂಡು ನಾವು ಇಬ್ಬರು ಕೂತ್ಕೋಬೇಕಾಗಿತ್ತು. ಇನ್ನು ಇವರು ಅವ್ರ ಅಕ್ಕ, ಇವರು ನಮ್ಮ ಅತ್ತೆಯವರು ಈ ಕಡೆ ಇರೋರು. ಸೊ ನಮ್ಮ ಪಾಪನ ಇಟ್ಕೊಂಡಿದ್ದಾರಲ್ಲ ಅವರು ಅವ್ರ ಅಕ್ಕ ಅವರು. ಇನ್ನು ನನ್ನ ಮಗಳು ಪಾದ ಪೂಜೆ ಎಲ್ಲ ಮಾಡಿದ್ದಾಯಿತು, ನಮಸ್ಕಾರ ತಮ್ಮ ಮಾಡ್ಕೊತಾ ಇದ್ದಾಳೆ. ನನಗೆ ಗೊತ್ತಿರಲಿಲ್ಲ ಇದು, ಅಂದರೆ ನಮ್ಮ ಮನೆಯವರು ಐದು ಸರಿ ಹಾಕಿಸ್ಕೊಂಡಿದ್ದಾರೆ, ಆದರೂ ಪಾದ ಪೂಜೆ ಮಾಡೋದು ಯಾವ ಥರ ಅಂತ ಗೊತ್ತಿರಲಿಲ್ಲ. ಯಾವಾಗಲೂ ಊರಿಗೆ ಹೋಗಿ ಮಾಡಿಸ್ಕೊಂಬತ್ತಿದ್ರು ಪಾದ ಪೂಜೆನ. ಈ ಟೈಮು ಊರಿಗೆ ಹೋಗೋಕ್ಕಾಗಿಲ್ಲ, ಯಾಕಂದರೆ ಊರಲ್ಲಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನಮ್ಮದು ಅತ್ತೆಯವ್ರದ್ದು. ಹಾಗಾಗಿ ಸೊ ಇಲ್ಲಿಗೆ ಬಂದಿದ್ದಾರೆ ಕಾರ್ ಮಾಡ್ಕೊಂಡು. ಇವಾಗ ನೋಡಿ ಪೂಜೆ ಎಲ್ಲ ಮುಗೀತು. ಇವಾಗ ಅಕ್ಷತೆ ಕಾಳು ಹಾಕಬೇಕಾಗಿತ್ತು, ಹಾಗಾಗಿ
ಇಲ್ಲಿ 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 ಬರಲ್ಲ ಇಲ್ಲಿ ನೀನು. ಹ್ಞೂ ಬಿಡ ಇಲ್ಲಿ ಇಲ್ಲಿ ಅಮ್ಮ. ಹ್ಞೂ ಬಗ್ಗು ಬಗ್ಗು ಇಲ್ಲಿ ಕೆಳಗೆ ಬಗ್ಗು.
ಬಿಡು ಸಾಕು, ದೇವ್ರ ಮನೆ ನೋಡ್ತಾನೆ.
ಅಯ್ಯಯ್ಯಪ್ಪ,
ಹ್ಞೂ ಬರೀ ಕೂತ್ಕೊಳ್ಳಿ.
ರಚನೆ ಕುಂದಿಸ್ಬೇಕಲ್ವಾ?
ಇಲ್ಲಿ ಮಾಡಲ್ಲ.
ಇರಲಿ ಮಾಡಿರೇನಾಗಲ್ಲ ಹೇಳು, ಸಲ ಸಲ ಊರಾಗ ಮಾಡಿ.
ಯಾವತ್ತೂ ಹೋಗೇ ಇಲ್ಲ, ನಾನು ಗೊತ್ತಿಲ್ಲ.
ಆಳೆ ಹತ್ತು ಗಂಟೆ ಆಯ್ತು.
ಕೊಡಪ್ಪ ಅಲ್ಲಿ ಬರ್ತೀನ.
ಅಮ್ಮ, ಅದು ಅರ್ಶಿನ ಕುಂಕುಮ ತೆಗಿಯಲ್ಲಿ ಅಲ್ಲಿ ನೋಡು ಚೆಲ್ಲವ್ರೆ.
ಅಮ್ಮ.
ಅಮ್ಮ.
ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ. ಬೇಡ. ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ.
ಇನ್ನು ನಮ್ಮ ಹಸ್ಬೆಂಡ್ ಅವರು ಸ್ವಾಮಿ ಆಗಿದ್ದಾರಲ್ವ, ಹಾಗಾಗಿ ಅವ್ರ ಪಾದ ಪೂಜೆ ಮಾಡಬೇಕು. ಅವ್ರ ಅಪ್ಪ ಅಮ್ಮ ಅಂದರೆ ನಮ್ಮ ಅತ್ತೆ ಮಾವ ಅವ್ರ ಪಾದ ಪೂಜೆನ ಮಾಡ್ತಾಯಿದ್ದಾರೆ ಇವಾಗ. ಸೊ ತೆಂಗಿನಕಾಯಿ ಎಲ್ಲ ಒಡೆದು ಪಾದ ಪೂಜೆ ಮಾಡಿ ಈ ಥರನ ಸ್ವಾಮಿ ಅಯ್ಯಪ್ಪನ ಮಾಡಿದಾಗ ಮಾಡ್ತಾರೆ ಮನೇಲಿ. ಸೊ ನಾನಿದು ಫಸ್ಟ್ ಟೈಮ್ ನೋಡ್ತಾ ಇರೋದು, ಯಾಕಂದರೆ ಅವರು ಊರಲ್ಲಿ ಸಲ ಸಲ ಮಾಡ್ಕೊಂಬತ್ತಾಯಿದ್ರು ಪೂಜೆನ. ಈ ಸರಿ ಇಲ್ಲಿಗೆ ಕರೆಸ್ಕೊಂಡಿರೋದ್ರಿಂದ ಎಲ್ಲ ಫಸ್ಟ್ ಟೈಮ್ ಅಲ್ವಾ ನೋಡ್ಕೊತಾ ಇದ್ದೀನಿ. ನಾನು ಇನ್ನೊಂದು ಕಡೆ ಕೆಲಸಗಳೆಲ್ಲ ಮಾಡ್ಕೊತಾ ಇದ್ದೆ. ಸೊ ಇನ್ನು ಅವ್ರ ಅಕ್ಕನ ಮಕ್ಕಳೆಲ್ಲ ಬಂದಿದ್ದರು, ಪಾಪನೆಲ್ಲ ನೋಡ್ಕೊತಾ ಇದ್ರು. ಇನ್ನು ನಾನು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಸೊ ಮಕ್ಕಳಿಗೆಲ್ಲ ಬಟ್ಟೆಗಳೆಲ್ಲನ ಎತ್ಕೋಬೇಕಾಯಿತು. ನನ್ನ ದೊಡ್ಡ ಮಗಳೂ ಹೋಗ್ತಾ ಇದ್ದಾಳಲ್ವ, ಅವಳಿಗೆ ಬೇಕಾಗಿರೋಂಥದ್ದೆಲ್ಲ ಕೊಟ್ಟು ಕಳಿಸ್ಬೇಕಾಗಿತ್ತು. ಬ್ಯಾಗೆಲ್ಲ ಪ್ಯಾಕ್ ಮಾಡ್ತಾಯಿದ್ದೆ. ಇನ್ನು ಇವ್ರು ಪೂಜೆ ಮಾಡೋದ್ರೊಳಗಡೆ ನಾನು ಬ್ಯಾಗೆಲ್ಲ ಪ್ಯಾಕ್ ಮಾಡಿಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಕಡೆ ಅಡುಗೆನೂ ರೆಡಿ ಮಾಡಿದ್ದೆ. ಸೊ ಅವ್ರು ಬರ್ತೀನಿ ಅಂತಂದ್ರಲ್ಲ, ಅನ್ನ ಸಾಂಬಾರು ಮಾಡಿಟ್ಟಿದ್ದೆ. ತಿಂಡಿ ಯಾರೂ ತಿನ್ನಲ್ಲ, ಹಾಗಾಗಿ ಬೇಗನೆ ಅನ್ನ ಸಾಂಬಾರು ಮಾಡಿಡೋಣ, ಲೇಟ್ ಆಗುತ್ತೆ ಅವ್ರು ಊಟ ಮಾಡೋದ್ರೊಳಗಡೆ ಅಂತ. ಇಲ್ಲೇ ಮನೆಯಿಂದ ಹೊರಡೋದ್ರೊಳಗೆ ಹನ್ನೊಂದು ಗಂಟೆ ಆಗಿತ್ತು. ಸೊ ಹತ್ತುವರೆ ಹನ್ನೊಂದು ಗಂಟೆ ಇಲ್ಲೇ ಟೈಮ್ ಆಗ್ತಾಯಿತ್ತು. ಹಾಗಾಗಿ ಸೊ ಇನ್ನು ಅಕ್ಷತೆ ಕಾಳು ಹಾಕಿ ಇದನ್ನ ಅವ್ರ ಹತ್ರ ಆಶೀರ್ವಾದ ತಗೊತಾರೆ. ಇದಾದಮೇಲೆ ನೆಕ್ಸ್ಟು ಇವಾಗ ಸೊ ಇವಾಗ ಹೋಗ್ಬೇಕಾಗಿರೋದು ನಾವು ಸುಂಕದ ಕಟ್ಟೆ ಹತ್ರ ಹೋಗಬೇಕಾಗಿದೆ, ಯಾಕಂದರೆ ತುಂಬಾ ದೂರ ಇದೆ. ನಾವಿರೋ ಏರಿಯಾದಲ್ಲಿ ಯಾರೂ ಇರಲಿಲ್ಲ, ಇವ್ರ ಪರಿಚಯ ಇರೋ ಅಂಥವ್ರು ಫ್ರೆಂಡ್ ಎಲ್ಲನ ಅಲ್ಲಿದ್ದಾರೆ, ಅಲ್ಲಿರೋ ಅಂಥವ್ರು ಹಾಕಿಸ್ಕೊಂಡಿದ್ದಾರಲ್ವ, ಹಾಗಾಗಿ ಅವ್ರ ಜೊತೆಗೆ ಹೋಗ್ತಾ ಇರೋದು ಫ್ರೆಂಡ್ ಜೊತೆ. ಇವ್ರ ಚಿಕ್ಕಪ್ಪನ ಮಗ ಒಬ್ಬರಿದ್ದಾರೆ, ಅವರು ಹಾಕಿಸ್ಕೊಂಡಿದ್ದಾರೆ. ಹಾಗಾಗಿ ಇವಾಗ ಸುಂಕದ ಕಟ್ಟೆನಲ್ಲಿ ಇರುಮುಡಿ ಪೂಜೆ ಇರೋದು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಇನ್ನು ಪಾದ ಪೂಜೆ ಮುಗಿಸ್ಕೊಂಡಿದ್ದ ತಕ್ಷಣವೇ ನಾವು ಹೊರಡಬೇಕಾಗಿತ್ತು, ಬೇಗನೆ ಟೈಮ್ ಆಗಿತ್ತು, ಬೇಗನೆ ಹೋಗಬೇಕಿತ್ತು. ಸೊ ಒಂದು ಕಡೆ ಎಲ್ಲ ಅರ್ಜೆಂಟಲ್ಲಿ ಅರ್ಜೆಂಟಲ್ಲಿ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ವು. ಅವರು ಆರು ಗಂಟೆಯಿಂದ ಹೊರಟು ಅಲ್ಲಿಂದ ಇಲ್ಲಿ ಬಂದಿರೋದು. ಸೊ ಹಾಗಾಗಿ ಲೇಟ್ ಆಗುತ್ತೆ ಅಂತೇಳಿ ಬೇಗನೆ ಎಲ್ಲ ಪೂಜೆ ಮುಗಿಸ್ಕೊತಾ ಇದ್ದೀವಿ. ನಾವು ಕೂಡ ಸಿಕ್ಸ್ ಓ ಕ್ಲಾಕಿಗೆ ಎದ್ದು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇನ್ನು ಮನೇಲಿ ಎಲ್ಲ ನೀಟಾಗಿ ದೀಪ ಹಚ್ಚಿ ಪೂಜೆ ಮಾಡಿದರು. ಇನ್ನು ದೀಪ ಉರಿಬೇಕಲ್ವ, ಅವ್ರು ಬರೋವರೆಗೂ ಒಂದು ದೀಪ ಇರುತ್ತೆ, ಉರಿಬೇಕಾಗುತ್ತೆ. ದೊಡ್ಡ ದೀಪ ಇಟ್ಟಿದ್ದಾರೆ ಪೂಜೆಗೆ ಅಂತೇಳಿ, ಅದಕ್ಕೆಲ್ಲ ಪೂಜೆ ಮಾಡಿ ಇವಾಗ ಸೊ ಎಲ್ಲರಿಗೂ ನಮಸ್ಕಾರ ಮಾಡಿ ಹೊರಡ್ತಾರೆ. ನೋಡಿ ಅಲ್ಲಿ ದೀಪ ಇಟ್ಟಿದ್ದಾರಲ್ವ, ಅದೇ ದೀಪ ಅವ್ರು ಬರೋವರೆಗೂ ಅದು ಉರಿತಾನೆ ಇರಬೇಕು ಜ್ಯೋತಿ. ಸೊ ಯಾಕಂದರೆ ಅಲ್ಲಿ ಅಲ್ಲಿ ನೋಡಿ ಬರೋವರೆಗೂ ಇದು ಹಾಗೆ ಇರಬೇಕು ಅಂತ ಹೇಳ್ತಾರೆ. ಅದಕ್ಕಾಗಿ ಆ ದೀಪನ ಸಂಜೆ ನೈಟು ಎಲ್ಲ ನೋಡ್ಕೊಂಡೇ ಇರಬೇಕು, ಯಾವುದೇ ರೀತಿ ತೊಂದರೆ ಆಗ್ದಂಗೆ, ಉರಿದಂಗೆ, ಆಫ್ ಆಗ್ದಂಗೆ ನೋಡ್ಕೊತಾ ಇರಬೇಕು. ಇನ್ನು ನಮ್ಮ ಮನೆಯವರು ಪೂಜೆ ಎಲ್ಲ ಮುಗಿಸ್ಕೊತಾರೆ. ಅವರು ಊಟ ಏನೂ ಮಾಡೋ ಹಾಗಿಲ್ಲ, ಅಲ್ಲೇ ಹೋಗಿ ಇರುಮುಡಿ ಕಟ್ಟಿ ಪೂಜೆ ಮಾಡಿದ ಮೇಲೆ ಸೊ ಊಟ ಮುಗಿಸ್ಕೊತಾರೆ. ಅಲ್ಲಿ ಪ್ರಸಾದ ಮಾಡಿರ್ತಾರೆ, ಅದನ್ನೇ ತಿನ್ಕೋಬೇಕಾಗುತ್ತೆ. ಅವರೇನು ಊಟ ಮಾಡಿಲ್ಲ. ಇನ್ನು ನಮ್ಮ ಅತ್ತೆ ಮಾವ ಅವ್ರಿಗೆಲ್ಲನೂ ನಾನೇ ಅಡುಗೆ ಮಾಡಿದ್ದೆ, ಊಟ ಮುಗಿಸ್ಕೊಂಡಿದ್ರು. ಸೊ ಫಸ್ಟೇ ಊಟ ಮುಗಿಸ್ಕೊಂಡು ಪೂಜೆಗೆ ಕೂತ್ಕೊಂಡಿದ್ರು, ಯಾಕಂದರೆ ಮತ್ತೆ ಟೈಮ್ ಆಗುತ್ತೆ ಹೊರಡೋದಕ್ಕೆ ಅಂತ ಹೇಳಿ ಈ ಥರ ಮಾಡಿದ್ದಾರೆ. ಸೊ ಇನ್ನು ಎಲ್ಲ ಪೂಜೆ ಎಲ್ಲ ನಡೀತಾ ಇದೆ. ನಾನು ಪಾಪುಗೆಲ್ಲ ಊಟ ಮಾಡಿಸ್ಕೋಬೇಕಿತ್ತು, ಸ್ವಲ್ಪ ಸರಿ ಎಲ್ಲ ತಿನ್ನಿಸ್ಕೊಂಡು ಊಟ ಮುಗಿಸ್ಕೊತಾ ಇದ್ದೆ ಅವನಿಗೊಂದು ಕಡೆ. ಇನ್ನು ಈ ಶಬರಿಮಲೆಗೆ ಹೋಗೋದಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಾರೆ. ಸೊ ನಾವು ಹೋಗಿಲ್ಲಲ್ಲ ಯಾವತ್ತೂ, ಹೆಣ್ಮಕ್ಳು ಹೋಗಬಾರ್ದು ಅಂತಾರೆ. ಅದರಿಂದಾಗಿ ನಾವು ಎಲ್ಲೂ ಹೋಗೋದಕ್ಕಾಗಲ್ಲ. ಇನ್ನು ನನ್ನ ಮಗಳು ಆಸೆಯಿಂದ ಅವಳು ಹೊರಟಿದ್ದಾರೆ. ಸ್ಕೂಲಲ್ಲೆಲ್ಲ ಮಕ್ಕಳು ಹೋಗಿ ಬಂದಿದ್ದಾರೆ ಅಂತ ಹೇಳ್ತಿದ್ಲು ಸ್ವಲ್ಪ ಜನ, ಹಾಗಾಗಿ ನಾನು ಹೋಗಬೇಕು ಅಂತ ಹೇಳಿ ಆಸೆ ಪಡ್ತಾಯಿದ್ಲು ಅವಳು. ಸೊ ಒಂದು ಕಡೆ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಅವಳಿಗೆ ಆದ್ರೂ ಅದೇ ರೀತಿಯಾಗಿ ಆ ಭಕ್ತಿಯಿಂದನೂ ಅವಳು ಹೇಳ್ತಾ ಇರ್ತಾಳೆ. ಮನೇಲಿ ಏನಾದರೂ ಪೂಜೆ ನಡೀತಾ ಇದ್ದರೆ, ನಮ್ಮ ಮನೇಲಿ ಯಾವುದೇ ಹಬ್ಬ ಇರಲಿ, ಸೊ ಅವಳೇ ಮೊದಲೇ ಪೂಜೆ ಮಾಡ್ತಾಳೆ. ಅವಳಿಗೆ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಇರುತ್ತೆ, ಅದಕ್ಕಾಗಿ. ಸೊ ಅವರಪ್ಪ ಅವರು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಇನ್ನು ಅವ್ರ ಚಿಕ್ಕಪ್ಪನ ಮಗನೂ ಬರ್ತಾರೆ, ಹಾಗಾಗಿ ಸೊ ಅವ್ರ ಜೊತೆಯಲ್ಲೇ ಮಕ್ಕಳು ಆಟ ಆಡಿಕೊಂಡು ಜೊತೆಯಲ್ಲೇ ಹೋಗ್ಬೋದು ಅಂತ ಹೇಳಿ ಉದ್ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಚೆನ್ನಾಗಿರುತ್ತೆ ಹೊರಗಡೆ ಹೋಗಿ, ಸೊ ಅಲ್ಲಿ ದೇವರೆಲ್ಲ ನೋಡ್ಕೊಂಬರ್ಬೇಕಲ್ವ, ಹೇಗಿರುತ್ತೆ ಎಲ್ಲ ಮಕ್ಕಳು ತಿಳ್ಕೊತಾರೆ, ಸ್ವಲ್ಪ ಎಲ್ಲ ಬುದ್ಧಿ ಇರುತ್ತಲ್ವ, ಹಾಗಾಗಿ ಕಳಿಸ್ಕೊಡ್ತಾ ಇದ್ದೀನಿ ನಾನು. ಇನ್ನು ಒಂದು ಕಡೆ ಭಯನೂ ಆಗುತ್ತೆ ಕಳಿಸೋದಕ್ಕೆ, ಅಷ್ಟು ದೂರ ಅಲ್ವಾ. ಸೊ ಚಿಕ್ಕ ಮಕ್ಕಳು ಅಲ್ಲೆಲ್ಲ ನಡೆಯೋದಿರುತ್ತೆ ಬರೀ ಕಾಲಲ್ಲಿ. ಸೊ ಹೇಗಿರುತ್ತೋ ಏನೋ ಅಂತ ಒಂದೊಂದು ಸತಿ ಭಯ ಇರುತ್ತೆ. ಆದರೂ ದೇವ್ರ ಮೇಲೆ ನಂಬಿಕೆ ಇಟ್ಟು ಕಳಿಸೋದ್ರಿಂದ ಏನೂ ತೊಂದರೆ ಇಲ್ಲ, ಮಕ್ಕಳೇ ದೇವರು ಅನ್ನುವಾಗ ಸೊ ಯಾವುದೇ ರೀತಿ ತೊಂದರೆ ಆಗಲ್ಲ. ಅದಕ್ಕಾಗಿ ಸೊ ನಂಬಿಕೆ ಇಟ್ಟು ದೇವ್ರ ಮೇಲೆ ಕಳಿಸ್ಕೊಡ್ತಾ ಇದ್ದೀವಿ, ಏನೂ ತೊಂದರೆ ಆಗದಲ್ಲೇ ಬರಲಿ ಅಂತೇಳಿ. ಇನ್ನು ನನ್ನ ಮಗಳಿಗೂ ತುಂಬಾ ಬುದ್ಧಿ ಇದೆ, ಎಲ್ಲ ಮಾತಾಡ್ತಾಳೆ. ಸೊ ಅದಕ್ಕಾಗಿ ಅವಳಿಗೂ ನಾನೇನೂ ಆಗಲ್ಲ ಅಂತ ಎಷ್ಟೋ ಚೆನ್ನಾಗಿ ಆ ದೇವ್ರ ಭಕ್ತಿಯಿಂದ ಇದು ಮಾಡ್ತಾಳೆ ಅಂದರೆ ತುಂಬ ಚೆನ್ನಾಗಿ ಮಾತಾಡ್ತಾಳೆ. ಸೊ ಇನ್ನು ಪೂಜೆ ಎಲ್ಲ ಮುಗೀತಿದೆ. ಇವಾಗ ಅದು ಅಕ್ಕಿ ಎಲ್ಲ ಇರ್ಮುಡಿಗೆ ಅಂತ ಅಲ್ಲಿ ತೊಗೋಬೇಕಾಗುತ್ತೆ. ಸೊ ಅಲ್ಲೂ ಅಕ್ಕಿ ಎಲ್ಲ ತೊಗೋಬೇಕು, ತೆಂಗಿನಕಾಯಿ ಮತ್ತು ಎಲೆ ಅಡಿಕೆ ಈ ಥರ ಎಲ್ಲ ತೊಗೋಬೇಕಾಗುತ್ತೆ, ತೊಗೊಂಡೋಗ್ಬೇಕು. ಇನ್ನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಲಗೇಜ್ ಎಲ್ಲನ.
ಸೊ ನಮ್ಮ ಮನೆಯವರು ಬೇಕಾಗಿರೋವಂಥದ್ದು ಲಗೇಜೆಲ್ಲ ಅವ್ರದ್ದು ಒಂದು ಬ್ಯಾಗ್ ಸಪ್ರೇಟ್ ಮಾಡ್ಕೊಂಡಿದ್ವಿ, ನಮ್ಗೆ ಬೇಕಾಗಿರೋವಂಥದ್ದೆಲ್ಲ ಸಪ್ರೇಟ್ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ವಿ. ನೋಡಿ, ಇದು ಅಕ್ಕಿ ತಗೊಂಡೋಗೋದಕ್ಕೆ ಅಂತ ಅಲ್ಲಿ ಇಟ್ಟಿದ್ದಾರೆ. ಇನ್ನು ಇಲ್ಲಿ ನಮ್ಮ ಅವ್ರ ಅಕ್ಕ ಅವರೆಲ್ಲನ ಆ ಥರ ಅಕ್ಕಿ ಹಾಕ್ತಾರೆ ಅದರೊಳಗಡೆ ಎಲ್ಲ, ಅದಕ್ಕಾಗಿ ಇಲ್ಲೇ ಮನೇಲಿ ಒಂದು ಸರಿ ಹಾಕಿದ್ದಾರೆ. ಅಲ್ಲೂ ಸೇರಿಸ್ತಾರೆ ಈ ಥರ ಅಕ್ಕಿನ, ಅದಕ್ಕಾಗಿ. ಸೊ ನೋಡಿ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಇನ್ನು ನನ್ನ ಚಿಕ್ಕ ಮಗಳೂ ರೆಡಿಯಾಗಿದ್ಲು, ಇನ್ನು ಕಾರ್ ಬಂದಿತ್ತು. ಸೊ ಕಾರಲ್ಲಿ ಎಲ್ರಿಗೂ ಜಾಗ ಆಗಲ್ಲ ಅಂತ ಹೇಳಿ ಹೊರಗಡೆ ನಿಂತಿದ್ವಿ. ನಾವು ಆಟೋ ಬುಕ್ ಮಾಡ್ಕೊಂಡು ಹೋಗೋಣ ಅಂತ ಇವನು ಅವ್ರ ಅಕ್ಕನ ಮಗ ಅಭಿ ಅಂತ. ಸೊ ಅವರು ನಾನು ಜೊತೆಯಲ್ಲೇ ಹೋಗ್ತಾಯಿದ್ದೀವಿ ಇವಾಗ ಆಟೋ ಬುಕ್ ಮಾಡಿಕೊಂಡು. ಇನ್ನು ಆಟೋಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇವಾಗ ಆಟೋ ಬುಕ್ ಮಾಡಿಕೊಂಡು ಹೊರಟಿದ್ದೀವಿ, ವೆಯ್ಟ್ ಮಾಡ್ತಾಯಿದ್ದೀವಿ ಆಟೋಗೋಸ್ಕರ. ಸೊ ಆಟೋ ಬರ್ತಾ ಇದೆ. ನಮ್ಮ ಪಾಪ ನೋಡಿ ಹೇಗೆ ಆಡ್ತಿದ್ದಾನೆ, ಆಟ ಆಡ್ತಿದ್ದಾನೆ. ನಮ್ಮ ಮನೆಯವರು ನನ್ನ ಮಗಳು ಹೋಗಿದ್ದಾರೆ ಬೈಕಲ್ಲಿ. ಸೊ ಮತ್ತೆ ಸ್ವಲ್ಪ ಜನ ಕಾರಲ್ಲಿ ಹೋಗಿದ್ದಾರೆ, ಇವ್ರ ಅಕ್ಕಾರೆಲ್ಲ ಇವ್ರ ಅಮ್ಮರೆಲ್ಲ. ನಾವಿವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ಈ ಥರ ಹೋಗೋದಂತೂ ತುಂಬಾ ಖುಷಿಯಾಗುತ್ತೆ. ನಮ್ಮ ಪಾಪು ಅಂತೂ ತುಂಬಾ ಇಷ್ಟಪಡ್ತಾನೆ. ಮೊದಲೇ ಅವ್ರ ಅಪ್ಪಾಜಿ ಹತ್ರ ಗಾಡೀಲಿ ಡೈಲಿ ವಾಕ್ ಮಾಡ್ತಾ ಇರ್ತಾನೆ, ಅದಕ್ಕಾಗಿ. ಸೊ ಇವತ್ತು ಆಟೋದಲ್ಲಿ ಹೋಗ್ತಾ ಇರೋದು ಅವನಿಗೆ ಖುಷಿಯಾಗುತ್ತೆ. ನಿದ್ದೆ ಅಂತೂ ಮಾಡಲ್ಲ, ಎಲ್ಲ ಮಕ್ಕಳು ನಿದ್ದೆ ಮಾಡ್ತಾರೆ. ಸೊ ಬಸ್ಸಲ್ಲಿ ಹೋದರೆ ಆಟೋದಲ್ಲಿ ಹೋದರೆ ಏನಾದರೂ ಆಗಲಿ ಹೊರಗಡೆ ಹೋದಾಗ ನಿದ್ದೆ ಮಾಡ್ತಾರೆ. ನನ್ನ ಮಗ ನಿದ್ದೆನೇ ಮಾಡಲ್ಲ, ತುಂಬ ತೀಟೆ ಆಡ್ತಾ ಇರ್ತಾನೆ. ಸೊ ಎಲ್ಲಿಂದ ಅಷ್ಟು ಒಂದು ಅರ್ಧ ಗಂಟೆ ಜರ್ನಿ ಇದೆ, ಅಷ್ಟುವರೆಗೂ ಅವನು ಎದ್ದೇ ಎದ್ದ ಮಲಗಲೇ ಇಲ್ಲ. ಸೊ ಇನ್ನು ನೋಡಿ ಗೊರಗುಂಟೆಪಾಳ್ಯ ಬಂದಿದ್ದೀವಿ. ಇಲ್ಲಿ ಬಂದು ಇಲ್ಲೇ ಟರ್ನ್ ಆಗಬೇಕಾಗುತ್ತೆ. ಸೊ ಸುಂಕದಕಟ್ಟೆ ಹೋಗಬೇಕಾಗುತ್ತೆ. ಸೊ ಲಾಸ್ಟ್ ಟೈಮು ಇದೇ ಥರನೇ ಹೋಗಿದ್ವಿ, ಬಟ್ ಬೇಗನೆ ಹೋಗಿದ್ವಿ. ಈ ಟೈಮ್ ಲೇಟ್ ಆಗಿದೆ ಸ್ವಲ್ಪನ. ಆದರೂ ಎಲ್ಲರದು ಪೂಜೆ ನಡೆಯೋದ್ರೊಳಗಡೆ ಸೊ ನಾವು ಹೊರಟಿರ್ತೀವಿ ಅಲ್ಲಿಗೆ. ಇನ್ನು ಹೋಗಿದ್ದೀವಿ ಇವಾಗ. ಹೋದ್ ಸರಿನೂ ಕೊಟ್ಟಿದ್ರು.
ಏನ್ ಹೇಳಿ? ಕುಕ್ಕರ್ಗೆ ಇಪ್ಪತ್ತು ಜನ ಕುಕ್ಕರ್ ಎಲ್ಲ ಆಯ್ತದೆ. ಸಾಕಾಗಲ್ಲ, ಸಾಕಾಗಲ್ಲ. ಅದೇ ಮಾಮೂಲಿ ನಾವು ಅಡುಗೆ ಮಾಡ್ತೀವಲ್ಲ.
ಏ ಬಿಡಪ್ಪ, ಇನ್ನೂ ಏನು ಫೇಮಸ್ ಆಗಿಲ್ಲ, ಇನ್ನೂ ಏನು ಫೇಮಸ್ ಆಗಿಲ್ಲ ಬಿಡಪ್ಪ.
ಇಲ್ಲ, ತುಮಕೂರಾಗ ದರ್ಶನ್ ಫೋಟೋ ಇದ್ದಾಗಲೇ ಫೇಮಸ್ ಆಗಿದೆ ಒಂದ್ ರೇಂಜಿಗೆ.
ನೀನಾ ನೀನು ಫೇಮಸ್ ಆಗಿದ್ಯಾ?
ಸಾಕು ಸದ್ಯಕ್ಕೆ ಅದೇ.
ಸ್ವಲ್ಪ ಫೇಮಸ್ ಮಾಡಿಕೊಡು ಮತ್ತೆ.
ಹಂಗಿರೇ ಪಡೆ ಮಾಡಲ್ಲ.
ಹೋಗಿ ಇಲ್ಲ ಮಲ್ಕೊಂಬಿಡ್ರಿ ಆರಾಮ.
ಸ್ವಾಮಿಯೇ ಅಯ್ಯಪ್ಪ ವಿಲ್ಲಾಳಿ ವೀರನೇ ವೀರಮಣಿ ಕಂಠನೇ ರಾಜಾದಿ ರಾಜನೇ ರಾಜಕುಮಾರನೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಕಾಪಾಡಪ್ಪ ರಕ್ಷಿಸಪ್ಪ ಅಯ್ಯಪ್ಪ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಭಗವಾನೇ ಓಂ ಭಗವತಿಯೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಗುರುವಾಯೂರಪ್ಪ ಸ್ವಾಮಿ ದಿಂತಕ ತೋಂ ತೋಂ ಅಯ್ಯಪ್ಪ ದಿಂತಕ ತೋಂ ತೋಂ ಸ್ವಾಮಿ ದಿಂತಕ ತೋಂ ತೋಂ ಅಯ್ಯಪ್ಪ ದಿಂತಕ ತೋಂ ತೋಂ ಸ್ವಾಮಿಯೇ ಬಿಲ್ಲಾಳಿ ವೀರನೇ ವೀರಮಣಿ ಕಂಠನೇ ರಾಜಾದಿರಾಜನೇ ರಾಜಾದಿರಾಜನೇ ಸ್ವಾಮಿಯೇ ಅಯ್ಯಪ್ಪ ಶರಣಮಪ್ಪ.
ಶರಣಮಯ್ಯಪ್ಪ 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 ಅಯ್ಯಪ್ಪ
ಓಂ ಓಂ ಅಯ್ಯಪ್ಪ
ಓಂ ಗುರುನಾಥ ತೋ
ಸ್ವಾಮಿ ದಿಂತಕ ತೋಂ ತೋಂ
ಅಯ್ಯಪ್ಪ ದಿಂತಕ ತೋಂ ತೋ
ಅಯ್ಯಪ್ಪ ದಿಂತಕ ತೋಂ ತೋಂ
ಸ್ವಾಮಿ ದಿಂತಕ ತೋಂ ತೋ.
ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಬಂದೇವಪ್ಪ ಕಾಪಾಡಪ್ಪ ರಕ್ಷಿಸಪ್ಪ ಗುರುವಿನ್ ಗುರುವೇ ಗುರುವಾಯೂರಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಕನ್ಯಸ್ವಾಮಿ ರೂಪದಲ್ಲಿ
ಹಾಕಿ ಹಾಕಿ ಹಾ ಇನ್ನ ಇದಾರೆ ಹಾಕಿರಿ. ಹಾ ಹಾಕಿ ಒಂದ್ ಹಾಕಿ. ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ
ಗಂಟೆ ಸ್ವಾಮಿ ರೂಪದಲ್ಲಿ
ಅಯ್ಯ ಅಯ್ಯಪ್ಪ.
ಕನ್ಯಸ್ವಾಮಿ ರೂಪದಲ್ಲಿ ಗಂಟೆ ಸ್ವಾಮಿ ರೂಪದಲ್ಲಿ
ಅಕ್ಕಿ ಹಾಕಿರಿ ಎಲ್ಲ ಸಾಕು.
ಗಂಟೆ ಸ್ವಾಮಿ ರೂಪದಲ್ಲಿ
ಅಕ್ಕಿ ಹಾಕಿರಿ.
ಪಡಿಸ್ವಾಮಿ ರೂಪದಲ್ಲಿ
ಓಡಿ ಬಾ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಭಗವತಿಯೇ ಭಗವಾನೇ ಭಗವತಿಯೇ ಭಗವಾನೇ ಅಯ್ಯಪ್ಪ ಸ್ವಾಮಿಯೇ.
ಸ್ವಾಮಿಯೇ ಅಯ್ಯಪ್ಪ ಭಗವಾನೇ ಭಗವತಿಯೇ ಭಗವಾನೇ ಭಗವತಿಯೇ ಸ್ವಾಮಿಯೇ ಅಯ್ಯಪ್ಪ ಓಂ ಓಂ ಅಯ್ಯಪ್ಪ
ಓಂ ಗುರುನಾಥ ಅಯ್ಯಪ್ಪ
ಓಂ ಓಂ ಅಯ್ಯಪ್ಪ.
ಓಂ ಗುರುನಾಥ.
ಇನ್ನು ಇವಾಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇನ್ನು ಮೊದಲನೇ ಪೂಜೆಗೆ ನನ್ನ ಮಗಳಿಗೆ ಕೂರಿಸಿದ್ರೆ, ಅಂದರೆ ಮೊದಲನೇದಲ್ಲ, ನಮ್ಮ ಹಸ್ಬೆಂಡ್ ಇದ್ದಾರಲ್ವ, ಅವರು ಇನ್ನೂ ಕೂರಿಸಿಲ್ಲ, ಇವ್ರದ್ದು ಫಸ್ಟ್ ಆಗ್ತಾಯಿದೆ. ಸೊ ನಾವು ಹೋಗೋದ್ರೊಳಗಡೆ ಸ್ವಲ್ಪ ಜನದೆಲ್ಲ ಆಗಿತ್ತು ಇರುಮುಡಿ ಪೂಜೆ. ಇನ್ನು ಇವ್ರು ಉಳ್ಕೊಂಡಿರೋ ಅಂಥವ್ರಿಗೆ ಮಾಡ್ತಾಯಿದ್ರು, ಲೇಟಾಗಿ ಬಂದಿರೋ ಅಂಥವ್ರಿಗೆಲ್ಲ ಮಾಡ್ತಾಯಿದ್ರು. ಇನ್ನು ಅವ್ರ ಅಕ್ಕ ಅವರು ಮಾಡಿಸ್ತಾಯಿದ್ರು, ತುಪ್ಪದ ಕಾಯಿ ಹಾಕಿಸ್ತಾ ಇದ್ದಾರೆ. ಸೊ ನೋಡಿ, ಈ ರೀತಿ ಅಕ್ಕಿ ಹಾಕಿಸಿ ಅದು ಕಟ್ಬಿಟ್ಟು ಕೊಡ್ತಾರೆ ಇರುಮುಡಿಗೆ ಅಂತ. ಇನ್ನು ನನ್ನ ಮಗಳಿಗೆ ಎಲ್ಲರೂ ಹಾಕಿಸ್ತಾ ಇದ್ದಾರೆ. ಸೊ ಕೆಲವರು ಜಾಸ್ತಿ ಹಾಕ್ಬಾರ್ದು, ತೂಕ ಆಗುತ್ತೆ, ಮಕ್ಕಳೆಲ್ಲ ಓರೋದಕ್ಕಾಗಲ್ಲ ತಲೆ ಮೇಲೆ ಇಟ್ಕೊಂಡು ಅಂತ, ವೆಯ್ಟ್ ಜಾಸ್ತಿ ಆಗುತ್ತೆ ಅಂತ ಅಕ್ಕಿನೇ ಹಾಕಿಸ್ತಾರೆ. ನಾನು ಕೂಡ ಅಕ್ಕಿ ಹಾಕಿದೆ ಸ್ವಲ್ಪನ. ಇನ್ನು ನಮ್ಮ ಮನೆಯವ್ರಿಗೂ ಪೂಜೆ ಮಾಡಬೇಕಂತೇಳಿ ಅಂದರೆ ಅವ್ರಿಗೆ ಹಾಕಿಸ್ಬೇಕಂತ ತುಂಬ ಆಸೆ ಇತ್ತು. ಬಟ್ ಅಷ್ಟರಲ್ಲಿ ನನ್ನ ಮಗ ಸುಮ್ಮನೆ ಇರಲಿಲ್ಲ, ಇವರೆಲ್ಲ ಹಾಕಿದ್ರು. ನನ್ನ ಮಗಳಿಗೆ ಮಾತ್ರ ಅವಕಾಶ ಸಿಕ್ತು ನನಗೆ ಹಾಕೋದಕ್ಕೆ. ಸೊ ಅದೊಂದು ಖುಷಿ ಆಯಿತು. ಸೊ ಇದು ಸುಂಕದಕಟ್ಟೆ ಏರಿಯಾ ಅಂತ ಹೇಳಿ ಇಲ್ಲಿ ವರ್ಷ ವರ್ಷ ಇದೇ ಇದರಲ್ಲೇ ಮಾಡ್ತಾ ಇರೋದು. ಹಾಗಾಗಿ ಇಲ್ಲಿಗೆ ಬರಬೇಕು ನಾವು. ನಮ್ಮನೆ ಹತ್ರದಲ್ಲಿ ದೇವಸ್ಥಾನಗಳು ಇದ್ದಾವೆ, ಬಟ್ ಅಲ್ಲಿ ಯಾರೂ ಹಾಕಿಸ್ಕೊಂಡಿಲ್ಲ ಅಂದರೆ ಆ ಟೈಮಲ್ಲಿ ಹಾಕಿಸ್ಕೊಳ್ಳೋ ಅಂಥವ್ರು ಇರಲ್ಲ. ಇವರು ಫ್ರೆಂಡ್ ಜೊತೆ ಸಿಗ್ತಾರೆ ಅಂತೇಳಿ ಅವ್ರ ಚಿಕ್ಕಪ್ಪನ ಮಗ ಇದ್ದಾರೆ, ಅವ್ರ ಜೊತೆ ಹೋಗೋಣ ಅಂತೇಳಿ ಈ ಥರ ಬ್ಯಾಚ್ ಮಾಡಿಕೊಂಡು ಹೊರಟಿದ್ದಾರೆ. ಇವರು ಅವ್ರ ಅಕ್ಕನ ಮಗ ಎಲ್ಲರೂ ರೆಡಿಯಾಗಿದ್ದಾರೆ. ಹಾಕಿ ಎಲ್ಲ ಪೂಜೆ ಎಲ್ಲ ಮುಗೀತು ನನ್ನ ಮಗಳಿಗೆ ಇವಾಗ. ಸೊ ನ ಇನ್ನು ಇವರು ರಿಲೇಷನ್ ಅವರು ಅಣ್ಣ, ಸೊ ಅವರು ಬಂದಿದ್ದರು. ಇನ್ನು ಅವ್ರ ಅಕ್ಕನ ಮಕ್ಕಳು ಇಬ್ಬರು ಬಂದಿದ್ದರು, ನಮ್ಮ ಮನೆಯವರು ಮತ್ತು ಅವ್ರ ಚಿಕ್ಕಪ್ಪನ ಮಗ ಅವ್ರ ಮಕ್ಕಳು ಎಲ್ಲನ. ನೋಡಿ ಇವರು ಅವ್ರ ಚಿಕ್ಕಪ್ಪ ಇದ್ದಾರೆ, ಅವ್ರ ಮಿಸ್ಸಸ್ಸು ಅವ್ರು ಆ ಕಡೆ ಇದ್ದವರು. ಇನ್ನು ಗಣಪತಿ ಪೂಜೆ ಮಾಡಿದ್ರು. ನೀನು ಎಲ್ಲ ಒಬ್ಬೊಬ್ರದ್ದೇ ಈ ಥರ ಇರುಮುಡಿ ಪೂಜೆದು ಇಟ್ಟಿದ್ದಾರೆ. ನನ್ನ ಮಗಳದು ಮುಗೀತು, ಹಾಗಾಗಿ ಈ ಕಡೆ ಬಂದಿದ್ದೀವಿ ಇವಾಗ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಲೈನಲ್ಲಿ, ಈ ಥರ ಇಡಬೇಕು. ಇನ್ನು ಸ್ವಲ್ಪ ಹೊತ್ತು ಆದಮೇಲೆ ನನ್ನ ಮಗ ಆಟ ಆಡೋಕ್ಕೆ ಅಂತೇಳಿ ಈಚೆ ಕರ್ಕೊಬರ್ಬೇಕಾಗಿತ್ತು. ಇವ್ರ ಹತ್ರ ಕೊಟ್ಟಿದ್ದೆ, ಎತ್ಕೊತಾ ಇದ್ರು ನಾ ಅವ್ರ ಅಕ್ಕನ ಮಕ್ಕಳು. ಅವನು ಐಸ್ ಕ್ರೀಮ್ ಬೇಕಂತೇಳಿ ಐಸ್ ಕ್ರೀಮ್ ಕೇಳಿದ್ದಾನೆ, ಕೊಟ್ಟಿದ್ರೆ ಬಟ್ಟೆಗೆಲ್ಲ ಹಾಕ್ಕೊತಾ ಇದ್ದಾನೆ. ಇನ್ನು ನಮ್ಮ ಮನೆಯವ್ರು ಕೂತ್ಕೊಂಡಿದ್ರು ಪೂಜೆಗೆ ಅಂತ ಹೇಳಿ, ಅಷ್ಟರಲ್ಲಿ ನಾನು ಬಂದಿದ್ದೀನಿ. ಸೊ ಬರೋದ್ರೊಳಗಡೆ ಪಾಪು ಅಳ್ತಾ ಇದ್ದ. ಇನ್ನು ಅವ್ರು ಹಾಕಿ ಬರಲಿ ಆಮೇಲೆ ನಾನು ಹಾಕೋಣ ಅಂತ ಅಂದ್ಕೊಂಡು ಹೋಗಿದ್ದೆ. ಅಷ್ಟರಲ್ಲಿ ಮುಗ್ದೇ ಹೋಗಿತ್ತು.
ಸೊ ನಮ್ಮ ಮನೆಯವ್ರಿಗೆ ತುಪ್ಪದ ಕಾಯಿ ಹಾಕೋದಕ್ಕೆ ಸಿಗಲಿಲ್ಲ, ಹಾಗಾಗಿ ಇವರು ಅವ್ರ ಚಿಕ್ಕಪ್ಪನ ಮಗ ಅವ್ರಿಗೆ ಹಾಕ್ತಾಯಿದ್ದೆ, ಅವ್ರಿಗೆ ಸಿಕ್ತು.
ಸೊ ಇನ್ನು ಬೇಗನೆ ಮುಗಿಸ್ಕೊಂಡು ಹೊರಗಡೆ ಬರ್ತೀವಿ ಇವಾಗ.
ನನಗೆ ಟೈಮು, ಯಾಕಂದರೆ ಪಾಪು ಇರೋದ್ರಿಂದ ಅಷ್ಟು ಬೇಗ ಬರೋದಕ್ಕಾಗಲಿಲ್ಲ. ಇವ್ರಿಗೆ ಯಾರಿಗಾದ್ರೂ ಒಬ್ರಿಗೆ ಹಾಕ್ಸಿದ್ರು ನಡೆಯುತ್ತೆ. ನಮ್ಮನೆ ಅಂದರೆ ನಮ್ಮ ಸಂಬಂಧಿಕರೊಳಗೇನೆ ಹಾಕೋಂಗಿಲ್ಲ, ಬೇರೆಯವ್ರಿಗೆ ಹಾಕಿಸ್ಬೇಕು ಅಂತ ಹೇಳ್ತಾಯಿದ್ರು.
ಅದಕ್ಕಾಗಿ ಸೊ ನಾವು ನೋಡೋಣ ಅಂತ ಹೇಳಿ ಇವ್ರಿಗಾದರೂ ಸಿಕ್ತಲ್ಲ ಅಂತ ಹೇಳಿ ಇವಾಗ ಇವ್ರಿಗೆ ಹಾಕಿಸ್ತಾ ಇದ್ದೀವಿ. ಅವ್ರ ಚಿಕ್ಕಪ್ಪನ ಮಗ ಇವರು, ಕುಮಾರ್ ಅಂತ ಹೇಳಿ ಹೆಸರು.
ಸೊ ಇವಾಗ ಪಾಪು ಸ್ವಲ್ಪ ಆಟ ಆಡೋಕ್ಕೆ ಕೊಟ್ಬಿಟ್ಟು ಬಂದಿದ್ದೀನಿ ಈಚೆ. ಈಗ ನಮ್ಮ ಅತ್ತೆ ಅವ್ರು ಹಾಕ್ತಾಯಿದ್ರು, ಅವ್ರ ಹಿಂದೆ ನಾನು ಹಾಕೋಣ ಅಂತ ಹೇಳಿ ಕೂತ್ಕೊಂಡಿದ್ದೀನಿ ಇವಾಗ. ಸೊ ನನಗೆ ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಯಾವ ಥರ ಮಾಡಬೇಕಂತ ನೋಡ್ಕೊತಾ ಇದ್ದೆ. ಬಟ್ ಆ ಪಾಪು ಅಳೋದ್ರಿಂದ ಟೆನ್ಷನ್ ಮೇಲೆ ಅರ್ಧಂಬರ್ಧನೇ ಕೆಲಸ ಮಾಡ್ತಾಯಿದ್ದೆ. ಎಷ್ಟು ಬೇಗನೆ ಆಚೆ ಹೋಗ್ಬೇಕು ಅನ್ನಿಸ್ಬಿಡ್ತಾಯಿತ್ತು, ಆ ಥರ ಆಗಿತ್ತು. ಇನ್ನು ಚೇಂಜ್ ಹಾಕಬೇಕಾಗಿತ್ತು, ನಾನು ಚೇಂಜ್ ತೊಗೊಂಬಂದಿಲ್ಲ, ಅಲ್ಲಿ ಕೊಡ್ತಾಯಿದ್ರು ಅವರು. ಅಂದರೆ ಒನ್ ಫಿಫ್ಟಿ ರುಪೀಸ್ ಹಾಕಿದ್ದು, ಮತ್ತೆ ಕಾಯಿನ್ ಹಾಕ್ಬೇಕಂತ ಹೇಳ್ತಾಯಿದ್ರು. ಸೊ ಇವಾಗ ಇಸ್ಕೊಂಡು ಕಾಯಿನ್ ಹಾಕಿ ಪೂಜೆ ಮಾಡ್ತಾಯಿದ್ವಿ. ಈ ಥರ ತುಪ್ಪದ ಕಾಯಿ ಹಾಕ್ಸೋದು ಅಂದರೆ ಈ ಥರ. ನಿಮ್ಗೆ ಯಾರಾದರೂ ಗೊತ್ತಿಲ್ಲ ಅಂತಂದರೆ ನೋಡ್ಕೊಳ್ಳಿ ವೀಡಿಯೋನ. ಸೊ ಯಾರಾದರೂ ಶಬರಿಮಲೆಗೆ ಹೋಗ್ತಾರೆ ಅಂತಂದರೆ ಇದೆಲ್ಲ ಮಾಡಿಸ್ಬೇಕು, ಗೊತ್ತಾಗುತ್ತೆ. ಆಗ ನಾನು ಮಧ್ಯೆ ಮಧ್ಯೆ ಎದ್ದೇಳ್ತಾ ಇದ್ದೆ, ನನಗೆ ಗೊತ್ತಿರಲಿಲ್ಲ ಆಯ್ತೇನೋ ಅಂತೇಳಿ. ಅವರು ಅರ್ಜೆಂಟಲ್ಲಿದ್ದೀರಾ ಅಂತಿದ್ರು. ಸೊ ಮತ್ತೆ ಹೋಗ್ತಾಯಿದ್ವಿ ಸ್ವಾಮಿಗೆ ಕೈ ಮುಗ್ದು. ಇವಾಗ ಪೂಜೆ ಮುಗೀತು, ಹೋಗ್ತಾಯಿದ್ದೀವಿ ಇವಾಗ. ಸೊ ಇವತ್ತಿನ ದಿನ ಅಂತೂ ತುಂಬಾ ಚೆನ್ನಾಗಿತ್ತು. ನನಗಂತೂ ಊಟ ಮಾಡಿರಲಿಲ್ಲ, ಆದರೂ ಹೊಟ್ಟೆ ಹಶ್ವಾಗಿರೋದೇ ಕಾಣಲಿಲ್ಲ. ತುಂಬಾ ಚೆನ್ನಾಗಿತ್ತು ಪೂಜೆ ಎಲ್ಲ, ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಇನ್ನು ನನ್ನ ಮಗ ಒಬ್ಬ ಅಯ್ಯನಿಸ್ಲಿಲ್ಲ ಅಂದರೆ ಇನ್ನೂ ಚೆನ್ನಾಗಿರೋದು. ಅವನೊಬ್ಬ ಅಯ್ಯನ್ಸಿದ್ದು ತುಂಬಾ ಬೇಜಾರಾಯಿತು. ಆದ್ರೂ ಎಲ್ಲನೂ ಚೆನ್ನಾಗಾಯಿತು. ಸೊ ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ ಅಂತಿರಲಿಲ್ಲ, ಎಲ್ಲರೂ ಎತ್ಕೊತಾ ಇದ್ರು. ಬಟ್ ಆದ್ರೂ ಅವನು ಇಷ್ಟು ಜನಗಳಿರೋದ್ರಿಂದ ಸ್ವಲ್ಪ ಮಧ್ಯೆ ಮಧ್ಯೆ ಅವನಿಗೆ ಎಲ್ಲಾದರೂ ಆಟ ಆಡಬೇಕು ಅನಿಸಿತ್ತು. ಎತ್ಕೊಂಡು ಎತ್ಕೊಂಡು ಅವನಿಗೆ ಬೇಜಾರಾಗ್ತಾಯಿತ್ತಲ್ವ, ಹಾಗಾಗಿ ಅವ್ನಿಗೆ ಆಟ ಆಡ್ಕೋಬೇಕು ಅನಿಸಿತ್ತು. ಮತ್ತು ಲಾಸ್ಟಲ್ಲಿ ಕಾರೊಳಗಡೆ ಹೋಗಿ ಕೂರಿಸಿದ್ವಿ, ಚೆನ್ನಾಗಿ ಆಟ ಆಡ್ಕೊತಾ ಇದ್ದ. ಸೊ ಇನ್ನು ಲಾಸ್ಟಲ್ಲಿ ಮುಗಿಸ್ಕೊಂಡು ಇವಾಗ ಎಲ್ಲ ಮುಗೀತು, ಊಟ ಮುಗಿಸ್ಕೊಳ್ತೀವಿ. ಅದಾದಮೇಲೆ ಊಟ ಮುಗ್ದಿದ್ದಾದಮೇಲೆ ಇವಾಗ ಹೊರಡ್ತಾರೆ ಎಲ್ಲನ.
ಫ್ರೆಂಡ್ಸ್, ಇವಾಗ ಪ್ರಸಾದ ಎಲ್ಲ ತಿನ್ಕೊಂಡು ಇವಾಗ ಪೂಜೆ ಮಾಡಿಕೊಂಡು ಬಸ್ಸೆಲ್ಲ ಪೂಜೆ ಮಾಡಿದ್ದಾರೆ. ಇವಾಗ ಹೊರಡ್ತಾ ಇದ್ದಾರೆ. ಒಂದೊಂದಾಗಿ ಅವರು ತಲೆ ಮೇಲೆ ಹೊತ್ಕೊಂಡಿರೋಂಥ ಇರುಮುಡಿಯನ್ನು ಆ ಮೇಲ್ಗಡೆ ಬಸ್ ಮೇಲೇ ಟಾಪ್ ಮೇಲೆ ಹಾಕ್ಕೊಂಡು ಇವಾಗ ಜೋಡಿಸ್ಕೊತಾರೆ. ಅದಾದಮೇಲೆ ಸೊ ಎಲ್ಲ ಹೊರಡ್ತಾರೆ. ಇವಾಗ ಊಟ ಎಲ್ಲ ಮುಗ್ದಿದೆ. ಪಕ್ಕದಲ್ಲಿ ಕೆಲವೊಂದು ಜನ ಇನ್ನೂ ಊಟ ಮುಗಿಸ್ಕೊಳಂತಾರಿದ್ರು, ತಿನ್ಕೊತಾರೆ. ನಾವು ನಮ್ಮ ಫೋಟೋ ತಕ್ಕೊಂಡ್ವಿ ಸ್ವಾಮಿ ಇದೆಲ್ಲನ. ಸೊ ಇನ್ನು ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಪಾಪು ಇಲ್ಲ ಮಲ್ಕೊತಾ ಇದ್ದಾನೆ, ನಿದ್ದೆ ಬಂದಿತ್ತು. ಇನ್ನು ಅವರೆಲ್ಲನ ಊರಿಗೆ ಹೊರಟರು ವಾಪಸ್ಸು. ಸೊ ಇನ್ನು ನಾವೆಲ್ಲ ನಮ್ಮ ಮನೆಗೆ ವಾಪಸ್ ಬರ್ತಾಯಿದ್ದೀವಿ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಾಚ್ ಮಾಡಿದ್ದಕ್ಕಾಗಿ thank you, bye.